ಕಥೆ 1: ಪುಟಾಣಿಯ ಬುದ್ಧಿವಂತಿಕೆ. ಇದು ಮಲ್ಲಿಗೆಹಳ್ಳಿ ಅನ್ನೋ ಶಾಂತವಾದ, ಹಸಿರಿನಿಂದ ಕೂಡಿದ ಚಿಕ್ಕ ಹಳ್ಳಿ. ಹಳ್ಳಿ ಸುತ್ತಲೂ ಗಿಡಗಳ ಹಸಿ ಗಾಳಿ, ಬಾಳೆ ಮರ, ತೆಂಗಿನ ಮರ, ನದಿ ಹರಿಯುವ ಸೌಂದರ್ಯ ಎಲ್ಲವೂ ಹಬ್ಬದ ಸಂಭ್ರಮವಂತೆ. ಈ ಹಳ್ಳಿಯಲ್ಲಿ ಪುಟಾಣಿ ಅಂತ ಹೆಸರಿದ್ದ ಹುಡುಗಿ ಇದ್ದಳು. ಬುದ್ಧಿವಂತಳು ಅಷ್ಟೇ ಅಲ್ಲ, ಹೃದಯದಾಳದಿಂದ ಸಹಾಯ ಮಾಡೋ ಛಲವಿದ್ದವಳು ಹೌದು. ಪುಟಾಣಿ ಪ್ರತಿದಿನ ಬೆಳಿಗ್ಗೆ ಎದ್ದ ಕೂಡಲೇ ತನ್ನ ಅಮ್ಮನ ಮಾತು ಕೇಳಿ ಹಾಲು ಕುಡಿದು ಶಾಲೆಗೆ ಹೋಗ್ತಾ ಇದ್ದಳು. ಆಕೆಯ ಕನಸು, ಓದಿನಲ್ಲಿ ಬುದ್ಧಿವಂತಳಾಗಿ, ಎಲ್ಲರಿಗೂ ಉಪಕಾರ ಮಾಡುವ ಒಂದು ದೊಡ್ಡ ಹುಡುಗಿಯಾಗೋದು. ಆದ್ರೆ ಆ ಹಳ್ಳಿಗೆ ಒಂದು ತೊಂದರೆ ಇತ್ತು. ಒಂದು ದುಷ್ಟ ಕೋತಿ, ಕಪಿ ಅನ್ನೋದು, ಪ್ರತಿದಿನ ಬೆಳಗ್ಗೆ ಹಳ್ಳಿಗೆ ಬಂದು ಕೃಷ್ಣಮೂರ್ತಿಯ ಬಾಳೆ ತಿನ್ನುತ್ತಾ, ರಾಮಣ್ಣನ ಮಾವಿನ ಹಣ್ಣು ಕದಿಯುತ್ತಾ, ಎಲ್ಲರ ಮನೆಯಿಂದ ಏನಾದರೂ ಕದಿಯೋದು ಅದು. ಹಳ್ಳಿಯವರು ತುಂಬಾ ಚಿಂತೆ ಪಟ್ಟುಕೊಂಡು, ಈ ಕೋತಿಯನ್ನು ಹೇಗೆ ತಡೆಯೋದು ಅನ್ನೋದು ಅವರಿಗೆ ತಿಳಿಯದಾಗಿತ್ತು. ಅದಕ್ಕೆಲ್ಲ ಪುಟಾಣಿ ಮಾತ್ರ ತಲೆಕೆಡಿಸಿಕೊಳ್ಳಲೇ ಇಲ್ಲ. ಅವಳಿಗೆ ಒಂದು ಆಲೋಚನೆ ಬಂದಿತು. ಎಲ್ಲರೂ ಕೂತಿರೋ ಸ್ಥಳದಲ್ಲಿ ಅವಳು ನಗುತ್ತಾ ನಿಂತು ಹೇಳ್ತಾಳೆ, ನೋಡಿ ಅಜ್ಜ, ನಾನು ಈ ಕೋತಿಗೆ ಪಾಠ ಕಲಿಸುತ್ತೀನಿ. ಎಲ್ಲರೂ ನಗಾಡಿದರು. ಈ ಚಿಕ್ಕ ಹುಡುಗಿ ಏನ್ಮಾಡುತ್ತಾಳೆ ಅಂತ ಅಂದರು. ಪಾಪ, ಅವಳ ಅಪ್ಪನು ಕೇಳಿದ, ನೀನು ಕೋತಿಗೆ ಪಾಠ ಕಲಿಸ್ತೀಯಾ? ಪುಟಾಣಿ ನಿಶ್ಚಯದಿಂದ ಹೇಳಿದಳು, ಹೌದು ಅಪ್ಪ, ಕೇಳು, ನನ್ನ ಬಳಿ ಒಂದು ಐಡಿಯಾ ಇದೆ. ಮರುದಿನ ಬೆಳಿಗ್ಗೆ ಪುಟಾಣಿ ತನ್ನ ತಂತ್ರ ಕಾರ್ಯಗತಗೊಳಿಸೋಕೆ ಸಿದ್ಧಳಾದಳು. ಅವಳು ಒಂದು ಮಡಿಕೆ ತೆಗೆದು ಅದರೊಳಗೆ ಬೆಲ್ಲ, ಬಾಳೆಹಣ್ಣು ಹಾಕಿ ನೆಲದ ಮೇಲೆ ಇಟ್ಟಳು. ಸ್ವಲ್ಪ ದೂರದಲ್ಲಿದ್ದ ಮರದ ಹಿಂದೆ ಕುಳಿತುಕೊಂಡಳು. ಹಾಗೆ ಸ್ವಲ್ಪ ಸಮಯ ಕಳೆದ ಮೇಲೆ ಕಪಿ ಬಂದ, ಸಂತೋಷದಿಂದ, "Sweet smell, banana, yummy" ಅಂತಲೇ ಅವನು ಕೈಯನ್ನು ಮಡಿಕೆಗೆ ಹಾಕಿದ. ಬಾಳೆಹಣ್ಣು ಹಿಡಿದವನ ಕೈ ಹೊರಗಡೆ ಬರಲೇ ಇಲ್ಲ. ಯಾಕಂದ್ರೆ ಅವನ ಕೈ ಮುಚ್ಚಿಕೊಂಡಿತ್ತು. ಆಗ ಪುಟಾಣಿ ಬಂದು ಕಪಿಗೆ ಹೇಳ್ತಾಳೆ, ಕೈ ಬಿಡು ಕಪಿ, ನೀನು ಕೈ ಬಿಟ್ರೆ ಸ್ವತಂತ್ರವಾಗ್ತೀಯ. ಕದಿಯೋದು ಸರಿಯಲ್ಲ. ಕಪಿಗೆ ಗಿಲ್ಟಿ ಅನ್ನಿಸಿತು. ಆಕೆಯ ಮಾತು ಕೇಳಿ ಅವನು ಕೈ ಬಿಟ್ಟ, ಮಡಿಕೆಯಿಂದ ಕೈ ಹೊರತಂದ. ಲಜ್ಜೆಯಿಂದ, ಕ್ಷಮಿಸಿ ಪುಟಾಣಿ, ಇನ್ನು ಮುಂದೆ ಕದಿಯೋದಿಲ್ಲ ಅಂತ ಹೇಳಿದ. ಆ ದಿನದಿಂದ ಕಪಿ ಒಳ್ಳೆಯ ಕೋತಿಯಾದ. ಪುಟಾಣಿ ಹಳ್ಳಿಯ ಹೀರೋ ಆದಳು. ಎಲ್ಲರೂ ಆಕೆಯ ಶಬಾಷಿ ಹೇಳಿದರು. ಚಿಕ್ಕವರು ಎಷ್ಟು ಬುದ್ಧಿವಂತರಾಗಿರಬಹುದು ಅನ್ನೋದನ್ನ ಹಳ್ಳಿಯವರು ತಿಳಿದುಕೊಂಡ್ರು. ಪುಟಾಣಿ ಹೆಸರಲ್ಲಿ ಚಿಕ್ಕವಳಾದರೂ ಬುದ್ಧಿಯಲ್ಲಿ ದೊಡ್ಡವಳಾದಳು. ನೀತಿ: ಅತಿಯಾಸೆಯಿಂದ ನಷ್ಟ, ಬುದ್ಧಿಯಿಂದ ಗೆಲುವು. ಇದು ಪುಟಾಣಿಯ ಕಥೆ. ಒಂದೇ ಚಿಕ್ಕ ಹುಡುಗಿಯ ಬುದ್ಧಿವಂತಿಕೆ ಹೇಗೆ ಒಂದು ಹಳ್ಳಿಯ ತೊಂದರೆಗೆ ಪರಿಹಾರವಾಯಿತೋ ಅದನ್ನು ನಮಗೆ ಸ್ಮರಿಸೋಕೆ ಕಲಿಸುತ್ತೆ.